ಹೆಲೋ ನಮಸ್ತೆ, Yaksha info Kannada ಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಮತ್ತೊಂದು ವ್ಲಾಗಿಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ದಿನ ನಮಗೆ ನಿಡ್ಡೋಡಿಯ ಹತ್ತಿರ ಶ್ರೀದೇವಿ ಮಹಾತ್ಮೆ ಅನ್ನುವಂತಹ ಯಕ್ಷಗಾನ ಕಾರ್ಯಕ್ರಮ ಇತ್ತು. ಇವತ್ತಿನ ದಿನ ನಮಗೆ ಇರುವಂಥದ್ದು ಕಟೀಲು ದೇವಸ್ಥಾನದಲ್ಲಿ ಆ, ಉತ್ತಮ ಸೌದಾಮಿನಿ ಅನ್ನುವಂತಹ ಯಕ್ಷಗಾನ ಪ್ರಸಂಗ ಇದೆ. ಕಳೆದ ಒಂದು ತಿಂಗಳಿಂದ ನಾನು ಒಂದು ಕೆಲಸ ಆಗಬೇಕಂತ ಹೇಳಿ ಡಿಸೈಡ್ ಮಾಡ್ತಾ ಇದ್ದೆ. ಏನಪ್ಪ ಅಂತ ಹೇಳಿದರೆ, ನನ್ನ ರಥ ಅಂದರೆ ನನ್ನ ಬೈಕ್ ಏನಿದೆ ಅದರ ಫ್ರಂಟ್ ಟೈರ್ ಅನ್ನುವಂಥದ್ದು ಫ್ಲ್ಯಾಟ್ ಆಗಿತ್ತು. ಸೊ ಹಿಂದಿನ ಟಯರನ್ನು ಹೇಗೂ ಒಂದು ತಿಂಗಳ ಹಿಂದೆ ಚೇಂಜ್ ಮಾಡಿದ್ದೇನೆ, ಹೊಸ ಟೈರ್ ಹಾಕಿಸಿದ್ದೇನೆ. ಆದರೆ ಫ್ರಂಟ್ ಟೈರ್ ಅನ್ನುವಂಥದ್ದು ತುಂಬ ಫ್ಲ್ಯಾಟ್ ಆಗಿತ್ತು. ಸೊ ಹಾಗಾಗಿ ಯಾವಾಗ ನೈಟೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಸುಬ್ರಹ್ಮಣ್ಯ ಆಗಿರ್ಬೋದು, ಸುಳ್ಯ, ದೂರ ದೂರ ನಮಗೆ ಯಕ್ಷಗಾನ ಕಾರ್ಯಕ್ರಮ ಇರೋದ್ರಿಂದ ಆದಷ್ಟು ಬೇಗ ಇದರ ಟಯರನ್ನು ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಬಟ್ ಆಗಲಿಲ್ಲ. ಇನ್ನು ನಮಗೆ ನಾಳೆಯಿಂದ ಕಾಲೇಜ್ ಬೇರೆ ಆರಂಭ ಆಗೋ ಆಗೋದ್ರಿಂದ ಏನು ಟಯರನ್ನು ಚೇಂಜ್ ಮಾಡೋದಕ್ಕೆ ನಾನು ಫ್ರೀ ಕೂಡ ಇರೋದಿಲ್ಲಲ್ಲ. ಸೊ ಇವತ್ತು ಹೇಗೂ ಸೋಮವಾರ, ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಮನೆಯಿಂದ ನೇರವಾಗಿ ನಮ್ಮ ಊರಾದಂತಹ ಕಕ್ಕಿಂಜೆ ಅನ್ನುವಂಥದ್ದು ಸಿಟಿ ಬರುತ್ತೆ, ಅಲ್ಲಿರುವಂತಹ ಒಂದು ಶಾಪಿಗೆ, ಟೈರ್ ಶಾಪಿಗೆ ಹೋದೆ. ಅಲ್ಲಿ ಗಣೇಶ್ ಅನ್ನುವಂಥವರಿದ್ದರು, ಪ್ರೀತಿಯಿಂದಲೇ ಮಾತಾಡಿದರು. ಅವರಲ್ಲಿ ವೇಣೂರವರಂತೆ. ಪಾಪ ಆಲ್ರೆಡಿ ತುಂಬ ಸುಸ್ತಾಗಿದ್ದರು, ಬೇರೆ ಗಾಡಿಗಳೆಲ್ಲ ಅದರ ವರ್ಕಲ್ಲಿ ತೊಡಗಿದ್ರು. ಸೊ ಏನಾಗಬೇಕು ಬ್ರದರ್ ಅಂತ ಕೇಳಿದರು. ನಮ್ಮ ಬೈಕಿದ್ದು ಟೈರ್ ಚೇಂಜ್ ಆಗಬೇಕು ಅಂತ ಹೇಳಿದ್ದೆ. ಸ್ವಲ್ಪ ಎರಡು ಮೂರು ಬೇರೆ ಬೇರೆ ಗಾಡಿಗಳಿತ್ತು, ಅದನ್ನು ಅದರ ವರ್ಕ್ ಮುಗಿಸಿ ನಮ್ಮ ಗಾಡಿಗೆ ಟೈರನ್ನು ಚೇಂಜ್ ಮಾಡೋದಕ್ಕೆ ಬಂದರು. ಮೂಲತಃ ವೇಣೂರವರಾಗಿರೋರಂತೆ ಅವರು ಇಲ್ಲಿ ರೂಮ್ ಮಾಡ್ಕೊಂಡಿದ್ದಾರೆ. ಈ ಮೆಕ್ಯಾನಿಕಲ್ ಆಗಿರ್ಬೋದು, ಟೈರ್ ವರ್ಕ್ಸ್ಗಳೆಲ್ಲ ಸ್ವಲ್ಪ ಎಲ್ಲ ಕೆಲಸಗಳು ಕಷ್ಟವೇ, ಆದರೆ ಈ ಕೆಲಸ ಸ್ವಲ್ಪ ಕಷ್ಟದ ಕೆಲಸ ಪಾಪ. ಹಾಗಾಗಿ ಊರು ಬಿಟ್ಟು ಮನೆ ಬಿಟ್ಟು ಇಲ್ಲಿ ರೂಮ್ ಮಾಡ್ಕೊಂಡು ಬಂದು ದುಡಿತಾ ಇದ್ದಾರೆ. ಹಾಗಾಗಿ ಚೆನ್ನಾಗಿ ಮಾತಾಡಿದರು. ಸೊ ನಾನು ಸಿಯೆಟ್ ಟಯರನ್ನು ಹಾಕಿಸಿದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ಸೊ ಸಿಯೆಟ್ ಟಯರನ್ನು ಹಾಕಿಸಿದ್ದೇವೆ. ಹಾಗಾಗಿ ಸ್ವಲ್ಪ ಹೊತ್ತು ಅದರ ಕೆಲಸ ಅದು ಇದೆಲ್ಲ ಮಾಡಿಕೊಂಡು ಮಾ ಬೈಕಿದು ಅಂತೂ ಎಲ್ಲ ಬಿಚ್ಚಿ ನನ್ನ ಬೈಕಿದು ಟಯರೆಲ್ಲ ಚೇಂಜ್ ಮಾಡೋದಕ್ಕೆ ಬೇಕಾದ ವೀಲನ್ನೆಲ್ಲ ಬಿಚ್ಚಿ ಸ್ವಲ್ಪ ಹೊತ್ತು ಅದರ ವರ್ಕನ್ನೆಲ್ಲ ಮಾಡಿದರು. ಸೊ ಅದಕ್ಕೆ ಬೇಕಾದಂತಹ ಟಯರ್ ಸೆಲೆಕ್ಷನ್ ಅದು ಇದು ಎಲ್ಲವೂ ಆಗಿ ಫೈನಲಿ ನಮ್ಮ ರಥ ಸಿದ್ಧವಾಗಿ ನಿಂತಿದೆ. ಸೊ ಆ ಫ್ರಂಟಿದ್ದು ಅಥವಾ ಬ್ಯಾಕಿದ್ದು ಎರಡೂ ಟಯರ್ಗಳು ಕೂಡ ಹೊಸತನ್ನು ಹಾಕಿಸಿದ್ದೇನೆ. ಸ್ವಲ್ಪ ಬ್ರೇಕ್ ಅದು ಇದು ಚೆಕ್ ಮಾಡಬೇಕು ಅಂತ ಹೇಳಿ ಪಕ್ಕದಲ್ಲೇ ಇದ್ದಂತಹ ಒಂದು ಸುರೇ ಸುರೇಶ್ ಅಂತ ಹೇಳಿ ಅವರ ಹೆಸರು, ಅವರ ಗ್ಯಾರೇಜ್ಗೆ ಹೋಗಿ ಬೈಕಿದ್ದು ಸ್ವಲ್ಪ ಚೆಕ್ ಮಾಡಿಸಿದ್ದೇನೆ. ಸೊ ಹಾಗೋ ಹೇಗೋ ನಮ್ಮ ರಥದ ಟಯರ್ಗಳ ಎರಡೂ ಟಯರ್ಗಳನ್ನು ಕೂಡ ಹೊಸತು ಹಾಕಿಸಿದ್ದೇನೆ. ಸೊ ಟ್ರಾವೆಲಿಂಗ್ ನೈಟೆಲ್ಲ ಟ್ರಾವೆಲಿಂಗ್ ಮಾಡಿರೋದ್ರಿಂದ ನೀವು ಕೂಡ ಅಷ್ಟೇ, ನಿಮ್ಮ ಬೈಕ್ ಆಗಿರ್ಬೋದು, ನಿಮ್ಮ ಯಾವುದೇ ವೆಹಿಕಲ್ ಆಗಿರ್ಬೋದು, ಟೈರ್ ಫ್ಲ್ಯಾಟ್ ಇದೆ ಅಥವಾ ಪಂಕ್ಚರ್ಗಳೆಲ್ಲ ಇದೆ ಅಂತ ಹೇಳಿದರೆ ದಿನವನ್ನು ಮುಂದೂಡದೆ ಆದಷ್ಟು ಬೇಗ ಟಯರನ್ನು ಹಾಕಿರಿ. ಹಣವನ್ನು ನೋಡಬೇಡಿ. ಟೈಯರ್ ಫ್ಲ್ಯಾಟ್ ಇದ್ದರೆ ದಯವಿಟ್ಟು ಚೇಂಜ್ ಮಾಡಿ, ಬೇಗನೆ ಟಯರನ್ನೆಲ್ಲ ಚೇಂಜ್ ಮಾಡಿಕೊಳ್ಳುವಂಥದ್ದು ಅಥವಾ ಗಾಡಿಯನ್ನು ಮೇಂಟೈನ್ ಮಾಡುವಂಥದ್ದನ್ನು ಬೆಳೆಸಿಕೊಳ್ಳಿ. ನಾವು ಗಾಡಿಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೇವೆ ಅದು ಕೂಡ ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳುತ್ತದೆ ಅಂತ ಹೇಳ್ತಾ ಸೊ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇದು ಎಲ್ಲ ಪ್ರತಿಯೊಂದು ಉದ್ಯೋಗವೂ ಕೂಡ ಶ್ರೇಷ್ಠವೇ, ಯಾವ ಉದ್ಯೋಗವೂ ಕನಿಷ್ಠ ಅಲ್ಲ, ಎಲ್ಲ ಉದ್ಯೋಗವೂ ಶ್ರೇಷ್ಠ. ಎಲ್ಲ ಉದ್ಯೋಗದಲ್ಲಿರುವಂಥವರನ್ನು ಸಮಾನ ದೃಷ್ಟಿಯಿಂದ ಎಲ್ಲರನ್ನು ಕೂಡ ಗೌರವಯುತವಾಗಿ ಕಾಣುವಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ನಮಸ್ಕಾರ. ಯಾರೆಲ್ಲ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ ವಾಹಿನಿಯನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಇದು Yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.